ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರ್ಕಾರ ಕೋರ್ಸ್ ಮೂರರಲ್ಲಿ ಇವತ್ತು ನಾವು ಬ್ಲಾಕ್ ಎರಡರಲ್ಲಿರುವಂತಹ ಬ್ಲಾಕ್ ಎರಡರಲ್ಲಿ ಓದಲೇಬೇಕಾಗಿರುವಂತಹ ಒಂದು ಪ್ರಶ್ನೆ, ಲೋಕಸಭಾಧ್ಯಕ್ಷರು ಸ್ಪೀಕರ್ ಸ್ಪೀಕರ್ ಅವರ ಬಗ್ಗೆ ಓದ್ಕೊಳ್ಬೇಕು. ಈಗಾಗಲೇ ನಾವು ರಾಷ್ಟ್ರಾಧ್ಯಕ್ಷರ ಬಗ್ಗೆ, ಲೋಕಸಭೆಯ ಬಗ್ಗೆ, ಅವರ ಅಧಿಕಾರ ಕಾರ್ಯಗಳನ್ನು ತಿಳ್ಕೊಂಡೆವು. ಇವತ್ತು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಸ್ಪೀಕರ್ನ ಬಗ್ಗೆ. ಸ್ಪೀಕರ್ ಅವರ ಚುನಾವಣೆ ಯಾವ ರೀತಿ ಆಗ್ತದೆ, ಸ್ಪೀಕರ್ ಅವರ ಪದಚ್ಯುತಿ ಯಾವ ರೀತಿ ಆಗ್ತದೆ, ಹಾಗೆ ಸ್ಪೀಕರ್ ಅವರ ಅಧಿಕಾರ ಮತ್ತು ಕಾರ್ಯಗಳು ಏನು ಅಂತ ತಿಳ್ಕೊಳ್ಳೋ. ಸ್ಪೀಕರ್ ಅಂದರೆ ಯಾರು? ಲೋಕಸಭಾಧ್ಯಕ್ಷರು, ಲೋಕಸಭೆಯ ಅಧ್ಯಕ್ಷರು. ಲೋಕಸಭಾಧ್ಯಕ್ಷರನ್ನು ಸ್ಪೀಕರ್ ಅಧ್ಯಕ್ಷರನ್ನು ಏನು ಹೇಳ್ತಾರೆ? ಸ್ಪೀಕರ್ ಅಂತ ಹೇಳುವಂತ ಕರೆಯುವಂಥದ್ದು. ಲೋಕಸಭೆಯ ಅಧ್ಯಕ್ಷರನ್ನು ಸ್ಪೀಕರ್ ಎಂದು ಕರೆಯಲಾಗಿದೆ. ಇವರನ್ನು ಲೋಕಸಭೆಯ ಮೊದಲ ಅಧಿವೇಶನದ ಮೊದಲ ಸಭೆಯಲ್ಲಿ ಸ್ಪೀಕರ್ ಅವರನ್ನು ನೇಮಕ ಮಾಡುತ್ತಾರೆ. ಇವರ ಅಧಿಕಾರ ಗೌರವಯುತವಾದುದು. ನೋಡಿ, ಲೋಕಸಭೆಯ ಅಧ್ಯಕ್ಷರೇ ಲೋಕಸಭೆಯ ಸ್ಪೀಕರ್ ಅಂತ ಹೇಳುವಂಥದ್ದು. ಅಂದರೆ ಲೋಕಸಭೆಯಲ್ಲಿ ಆಗುವಂತಹ ಮೊದಲ ಅಧಿವೇಶನ ಇರ್ತದಲ್ವ, ಆ ಮೊದಲ ಅಧಿವೇಶನದಲ್ಲಿ ಸ್ಪೀಕರನ್ನು ನೇಮಕ ಮಾಡುವಂಥದ್ದು. ಅವರ ಒಂದು ಅಧಿಕಾರ ಗೌರವಯುತ ಆಗಿರ್ತದೆ. ಸ್ಪೀಕರ್ ಅವರ ಚುನಾವಣೆ ಮಾಡುವಂಥದ್ದು ಯಾವ ರೀತಿ, ಹಾಗೆ ಅವರು ಎಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿರ್ತಾರೆ. ನಮ್ಮ ಸಂವಿಧಾನದ ತೊಂಬತ್ತ ಮೂರನೆಯ ವಿಧಿಯಲ್ಲಿ ಲೋಕಸಭೆಯು ತನ್ನ ಸದಸ್ಯರಲ್ಲಿ ಒಬ್ಬರನ್ನು, ಲೋಕಸಭೆ ಅಂದರೆ ಅಲ್ಲಿ ಇರುವವರು ಸದಸ್ಯರೇ, ಲೋಕಸಭೆಯ ಸದಸ್ಯರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಅವರಲ್ಲಿರುವಂತಹ ಅವರೊಳಗೆ ಇರುವಂತಹ ಒಬ್ಬನನ್ನು, ಒಬ್ಬ ಸದಸ್ಯನನ್ನು ಲೋಕಸಭೆಯ ಸ್ಪೀಕರ್ ಆಗಿ ನೇಮಕ ಮಾಡ್ತಾರೆ. ಮತ್ತೊಬ್ಬರನ್ನು ಡೆಪ್ಯೂಟಿ ಸ್ಪೀಕರ್ ಹುದ್ದೆಗೆ ಆಯ್ಕೆ ಮಾಡುವಂಥ ಅವಕಾಶ ಕಲ್ಪಿಸಿದೆ. ಈ ಲೋಕಸಭೆಯ ಮೊದಲ ಅಧಿವೇಶನ ಆಗ್ತದಲ್ವ, ಆ ಮೊದಲ ಅಧಿವೇಶನದಲ್ಲಿ ಮೊದಲ ಸಭೆಯಲ್ಲಿ ಈ ಸ್ಪೀಕರನ್ನು ಆಯ್ಕೆ ಮಾಡ್ತಾರೆ. ಆದರೆ ಬ್ರಿಟನ್ನಿನಲ್ಲಿ ಎಲ್ಲ ಪಕ್ಷದ ಸದಸ್ಯರು ಸ್ಪೀಕರ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ. ಭಾರತದಲ್ಲಿ ಈ ಸಂಪ್ರದಾಯವನ್ನು ಅನುಸರಿಸಲು ವಿಫಲವಾಗಿದೆ. ಇದಕ್ಕೆ ಪಕ್ಷ ರಾಜಕೀಯ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಲೋಕಸಭೆಯ ಸದಸ್ಯರು ಯಾರಿರ್ತಾರೆ ಅವರೊಳಗೆ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ, ಮತ್ತೊಬ್ಬರನ್ನು ಡೆಪ್ಯೂಟಿ ಡೆಪ್ಯೂಟಿ ಸ್ಪೀಕರನ್ನಾಗಿ ಕೂಡ ಮಾಡ್ತಾರೆ. ಇನ್ನು ಸ್ಪೀಕರ್ ಅವರ ಅಧಿಕಾರದ ಅವಧಿ ಎಷ್ಟು ವರ್ಷ ಆಗಿರ್ತದೆ? ಸ್ಪೀಕರ್ ಅವರ ಅಧಿಕಾರದ ಅವಧಿ ಐದು ವರ್ಷಗಳು. ಆದರೆ ಅವರು ಆ ಸ್ಥಾನವನ್ನು ಎಲ್ಲಿಯ ತನಕ ಸದನದ ಸದಸ್ಯರಾಗಿರ್ತಾರೋ ಅಲ್ಲಿಯ ಮಾತ್ರ ಅಲ್ಲಿ ತನಕ ಮಾತ್ರ ಹೊಂದಲು ಸಾಧ್ಯ. ಅಂದರೆ ಅವರು ಸ್ವತಃ ರಾಜೀನಾಮೆ ನೀಡಿದರೆ ಅಥವಾ ಸದನವು ಅವರನ್ನು ಪದಚ್ಯುತಿಗೊಳಿಸಿದಾಗ ಅವರ ಅವಧಿ ಮುಗೀತದೆ. ಅದಾಗಿ ಕೂಡ ಲೋಕಸಭೆ ವಿಸರ್ಜನೆಗೊಂಡ್ರೆ ಅಥವಾ ಅವಧಿ ಮುಗಿದಾಗಿಯೂ ಕೂಡ ಸ್ಪೀಕರ್ ಮುಂದುವರಿಯುತ್ತಿರುತ್ತಾರೆ. ಹೊಸದಾಗಿ ಸ್ಪೀಕರ್ ಆಯ್ಕೆಗೊಂಡ ನಂತರ ಅವರು ನಿರ್ಗಮಿಸ್ತಾರೆ. ಆದರೆ ಸ್ಪೀಕರ್ ಸದನದ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದರೆ ಅವರ ಅವಧಿಯು ಮುಕ್ತಾಯಗೊಳ್ಳುತ್ತದೆ. ಸ್ಪೀಕರ್ ಅವರು ಎಷ್ಟು ಬಾರಿ ಬೇಕಾದರೂ ಆಯ್ಕೆಗೊಳ್ಳಬಹುದು. ಇದಕ್ಕೆ ಯಾವುದೇ ರೀತಿಯ ನಿರ್ಬಂಧ ಇಲ್ಲ. ಆದರೆ ಲೋಕಸಭೆಯ ಸದಸ್ಯರಾಗಿಯೇ ಇರಬೇಕು. ಲೋಕಸಭೆಯ ಸದಸ್ಯರಾಗಿರುವ ತನಕ ಅವರು ಎಷ್ಟು ಬೇಕು ಎಷ್ಟು ಸಲ ಬೇಕಾದರೂ ಸ್ಪೀಕರ್ ಆಗ್ಬೋದು. ಐದು ವರ್ಷಗಳ ಅವಧಿ ಇರುವಂಥದ್ದು ಅವರ ಒಂದು ಅಧಿಕಾರಕ್ಕೆ. ಸ್ಪೀಕರ್ ಅವರ ಪದಚ್ಯುತಿಯನ್ನು ಯಾವ ರೀತಿ ಮಾಡುವಂಥದ್ದು? ಸ್ಪೀಕರ್ ಅವರನ್ನು ಅವರ ಅವಧಿ ಮುಗಿಯುವುದಕ್ಕೆ ಮುಂಚಿತವಾಗಿ ಸದನ ಪದಚ್ಯುತಿಗೊಳಿಸಬಹುದು. ಇದಕ್ಕೆ ಸದನದಲ್ಲಿ ಪದಚ್ಯುತಿ ನಿರ್ಣಯವನ್ನು ಮಂಡಿಸಿ ಸದನವು ಬಹುಮತದಿಂದ ಅಂಗೀಕರಿಸಿದ್ದಾರೆ. ಬಹುಮತ, ಹೆಚ್ಚು ಮತ ಯಾವ ಯಾವ ಕಡೆಯಿಂದ ಬರ್ತದೆ, ಅವರು ಬೇಕಾ ಬೇಡವಾ ಅಥವಾ ಅವರನ್ನು ಪದಚ್ಯುತಿಗೊಳಿಸಬೇಕು ಎನ್ನುವಂಥದ್ದು ಬಹುಮತದಿಂದ ಆಯ್ಕೆ ಮಾಡ್ತಾರೆ. ಈ ನಿರ್ಣಯವನ್ನು ಮಂಡಿಸುವ ಮುಂಚೆ ಹದಿನಾಲ್ಕು ದಿನಗಳ ಮುಂಚೆ ಅವರಿಗೆ ನೋಟಿಸನ್ನು ಕೂಡ ಕೊಡ್ತಾರೆ. ಈ ಪದಚ್ಯುತಿ ನಿರ್ಣಯದ ಚರ್ಚೆಗೆ ಬಂದಾಗ ಸ್ಪೀಕರ್ ಅವರು ಅಧ್ಯಕ್ಷತೆ ವಹಿಸುವಂತಿಲ್ಲ. ಆ ಒಂದು ಚರ್ಚೆ ಬಂದಾಗ ಅವರು ಮಾತಾಡಲಿಕ್ಕೆ ಬರಲಿಕ್ಕಿಲ್ಲ, ಉಳಿದ ಸದಸ್ಯರು ಮಾತನಾಡಿ ಮಾಡುವಂಥದ್ದು. ಅವರ ಒಂದು ಇದಕ್ಕೆ ಅವರು ಮಾತನಾಡಲಿಕ್ಕಿಲ್ಲ, ಉಳಿದ ಸದಸ್ಯರು ಮಾಡಬೇಕು. ಆಗ ಅವರು ಸದನದಲ್ಲಿ ತಮ್ಮ ರಕ್ಷಣೆಗೆ ಸಂಬಂಧಿಸಿದಂತೆ ಅಂಶಗಳನ್ನು ಮಂಡಿಸಲಿಕ್ಕೆ, ಈಗ ನಾನು ಯಾಕೆ ಉಳ್ಕೊಳ್ಬೇಕು ಅಥವಾ ನಾನು ಸ್ಪೀಕರ್ ಆಗಿ ಯಾಕೆ ಮುಂದುವರಿಬೇಕು ಅಂತ ಹೇಳಿ ಕೆಲವು ಅಂಶಗಳನ್ನು ಮಂಡಿಸಲಿಕ್ಕೆ ಅವಕಾಶ ಇದೆ. ನಮ್ಮ ಸಂವಿಧಾನ ರಚನಾ ರಚನಾಕರ್ತರು ಬ್ರಿಟನ್ ಮಾದರಿಯ ಪದ್ಧತಿಯನ್ನು ಅನುಸರಿಸಿದ್ದರು. ಅಲ್ಲಿರುವ ಸಾಂಪ್ರದಾಯಿಕ ಮಹತ್ವವನ್ನು ಅನುಸರಿಸುವಲ್ಲಿ ವಿಫಲವಾಗಿದ್ದೇವೆ. ಅಲ್ಲಿ ಒಮ್ಮೆ ಸ್ಪೀಕರ್ ಆದವರು ಅವರು ಇಚ್ಛಿಸುವವರೆಗೂ ಸ್ಪೀಕರ್ ಆಗಿ ಮುಂದುವರಿಲಿಕ್ಕೆ ಅವಕಾಶವಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವು ಸ್ಪೀಕರ್ ಅವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳುವ. ಸ್ಪೀಕರ್ ಅವರ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಒಟ್ಟು ನಾಲ್ಕು ಅಧಿಕಾರ ಮತ್ತು ಕಾರ್ಯಗಳನ್ನು ಕಾಣ್ಬೋದು. ಒಂದು, ನಿಯಂತ್ರಣಾಧಿಕಾರಗಳು. ಎರಡು, ಮೇಲ್ವಿಚಾರಣಾಧಿಕಾರಗಳು. ಮೂರು, ಆಡಳಿತಾತ್ಮಕ ಅಧಿಕಾರಗಳು. ನಾಲ್ಕು, ವಿಶೇಷ ಅಥವಾ ಇತರೆ ಅಧಿಕಾರಗಳು. ಸ್ಪೀಕರ್ ಅವರ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ನಿಯಂತ್ರಣಾಧಿಕಾರಗಳು. ಒಂದು, ನಿಯಂತ್ರಣ ಅಧಿಕಾರಗಳು, ಮೇಲ್ವಿಚಾರಣಾಧಿಕಾರಗಳು, ಆಡಳಿತಾತ್ಮಕ ಅಧಿಕಾರಗಳು, ವಿಶೇಷ ಅಥವಾ ಇತರೆ ಅಧಿಕಾರಗಳು. ನಿಯಂತ್ರಣಾಧಿಕಾರಗಳು, ಮೇಲ್ವಿಚಾರಣೆಯ ಅಧಿಕಾರಗಳು, ಆಡಳಿತಾತ್ಮಕ ಅಧಿಕಾರಗಳು, ವಿಶೇಷ ಅಥವಾ ಇತರೆ ಅಧಿಕಾರಗಳು. ಸ್ಪೀಕರ್ ಅವರ ಅಧಿಕಾರಗಳು ಕೆಲವು ಸಂವಿಧಾನಾತ್ಮಕವಾಗಿ ಹಾಗೂ ಕೆಲವು ಸದನದ ನಿಯಮಾವಳಿಯ ಮೂಲಕ ಬಂದಿರುವಂಥದ್ದು. ಈ ಅಧಿಕಾರಗಳನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು: ನಿಯಂತ್ರಣ, ಮೇಲ್ವಿಚಾರಣೆ, ಆಡಳಿತ, ವಿಶೇಷ ಅಧಿಕಾರ. ಮೊದಲನೇದಾಗಿ ನಿಯಂತ್ರಣ ಅಧಿಕಾರಗಳು. ಸ್ಪೀಕರ್ ಅವರು ಸದನದ ಸಭಾಧ್ಯಕ್ಷರಾಗಿ ಸದನದ ಕಾರ್ಯಕಲಾಪಗಳನ್ನು ನಿಯಂತ್ರಿಸುವಂತಹ ಅಧಿಕಾರ ಹೊಂದಿರ್ತಾರೆ. ಅವುಗಳೆಂದರೆ ಸದನದ ಕ್ರಮಬದ್ಧತೆ, ದ ಘನತೆಯನ್ನು ಕಾಯುವಂಥದ್ದು, ವಿಷಯಗಳಿಗೆ ಕಾಲವನ್ನು ನಿಗದಿಗೊಳಿಸುವಂಥದ್ದು. ಈಗ ನೀವು ಈಗ ಲೋಕಸಭೆಯಲ್ಲಿ ಈಗ ಸದನದಲ್ಲಿ ಮಾತನಾಡ್ತಾ ಇರ್ತಾರಲ್ವ, ಎಲ್ಲರೂ ಚರ್ಚೆ ಮಾಡ್ತಾ ಇರ್ತಾರೆ. ಆವಾಗ ಒಬ್ಬೊಬ್ಬ ಮಂತ್ರಿಗೂ ಕೂಡ ಸ ಒಂದೊಂದು ಖಾತೆ ಕೂಡ ಇಂತಿಷ್ಟು ಕಾಲ ಅಂತ ಕೊಡ್ತಾರೆ, ನಿಮಗೆ ಇಷ್ಟು ಕಾಲ ಮಾತನಾಡಲಿಕ್ಕೆ ಅವಕಾಶ ಇದೆ ಅಂತ. ಅದನ್ನೆಲ್ಲ ನಿಯಂತ್ರಿಸುವಂಥ ಅಧಿಕಾರ ನಮ್ಮ ಸ್ಪೀಕರ್ ಅವರಿಗೆ ಇರುವಂಥದ್ದು. ಸಂವಿಧಾನಾತ್ಮಕ ಮತ್ತು ಸದನ ನಿಯಮಾವಳಿಗೆ ಅರ್ಥ ವಿವರಣೆ ನೀಡುವುದು, ವಿಷಯವನ್ನು ಮತಕ್ಕೆ ಹಾಕುವುದು ಹಾಗೂ ಫಲಿತಾಂಶವನ್ನು ಪ್ರಕಟಿಸುವಂಥದ್ದು. ಸಮಮತ ಬಂದಾಗ ಮತ ಚಲಾಯಿಸುವುದು, ನಿರ್ಣಯಗಳು, ನಿಲುವಳಿ ಸೂಚನೆ, ಪಾಯಿಂಟ್ ಆಫ್ ಆರ್ಡರ್ಗಳನ್ನು ಅಡ್ಮಿಟ್ ಮಾಡುವುದು, ಮುಖ್ಯ ವಿಚಾರಗಳ ಬಗ್ಗೆ ಸದನವನ್ನು ಉದ್ದೇಶಿಸಿ ವಿವರಣೆ ನೀಡುವುದು, ವಿಷಯವನ್ನು ಇತ್ಯರ್ಥಪಡಿಸಲು ರೂಲಿಂಗ್ ನೀಡುವುದು, ಇವೇ ಮೊದಲಾದಂತಹ ನಿಯಂತ್ರಣ ಅಧಿಕಾರಗಳನ್ನು ಸ್ಪೀಕರ್ ಹೊಂದಿರುವರು. ಎರಡು, ಮೇಲ್ವಿಚಾರಣಾಧಿಕಾರ. ಸ್ಪೀಕರ್ ಅವರು ನಿಯಂತ್ರಣಾಧಿಕಾರಗಳ ಜೊತೆಗೆ ಕೆಲವು ಮೇಲ್ವಿಚಾರಣಾ ಅಧಿಕಾರಗಳನ್ನು ಕೂಡ ಹೊಂದಿರುವರು. ಅವುಗಳೆಂದರೆ ಸಂಸದೀಯ ಸಮಿತಿಗಳಿಗೆ ನಿರ್ದೇಶನವನ್ನು ನೀಡುವಂಥದ್ದು, ಸದನಕ್ಕೆ ಅಥವಾ ಸಮಿತಿಗಳಿಗೆ ಬೇಕಾದ ವಿಚಾರಗಳನ್ನು ಸರಕಾರದಿಂದ ಕೇಳುವಂಥದ್ದು, ಸದಸ್ಯರು ಅಸಂಬದ್ಧವಾಗಿ ಅಥವಾ ಏನಾದರೂ ಅವ್ಯಾಚಕ ಶಬ್ದಗಳನ್ನು ಬಳಸಿದರೆ ಅದನ್ನು ಬಳಸದಂತೆ ತಡೆಯುವಂಥದ್ದು, ಸದಸ್ಯರು ಸದನದಲ್ಲಿ ಮಾತನಾಡುವುದನ್ನು ನಿಗದಿಗೊಳಿಸುವಂಥದ್ದು. ಈ ರೀತಿಯಾಗಿ ಯಾವುದೇ ರೀತಿಯ ಒಂದು ಅಸಭ್ಯ ವರ್ತನೆಯನ್ನು ಅವರು ತಡಿಬೇಕು. ಅಷ್ಟೇ ಅಲ್ಲದೆ ಏನಾದರೂ ಒಂದು ಸಭೆಯ ಒಂದು ಕ್ರಮಬದ್ಧತೆಯನ್ನು ಕಾಯಲು ಅವ್ರು ಏನು ಮಾಡಬೇಕು, ಸಭೆಯನ್ನು ಮುಂದೂಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಸದನದ ನಿಯಮಾವಳಿಯ ಪ್ರಕಾರ ಯಾವುದೇ ಸದಸ್ಯರನ್ನು ಬಂಧಿಸುವ ಅಥವಾ ಕಾನೂನು ಕ್ರಮ ಜರುಗಿಸಲು ಅವಕಾಶ ನೀಡುವುದು ಅಥವಾ ರಕ್ಷಿಸುವುದು, ಹಕ್ಕುಚ್ಯುತಿ ನಿರ್ಣಯಕ್ಕೆ ಸಂಬಂಧಿಸಿದಂತೆ ವಾರೆಂಟ್ ನೀಡುವುದು ಹಾಗೂ ಶಿಕ್ಷೆ ನೀಡುವುದು, ಇವೇ ಮೊದಲಾದಂತಹ ಮೇಲ್ವಿಚಾರಣಾಧಿಕಾರಗಳನ್ನು ಸ್ಪೀಕರ್ ಅವರು ಚಲಾಯಿಸ್ತಾರೆ. ಇನ್ನು ಮೂರನೇ ಪಾಯಿಂಟ್ನಲ್ಲಿ ಆಡಳಿತ ಅಧಿಕಾರಗಳು. ಸ್ಪೀಕರ್ ಅವರು ಕೆಲವು ಆಡಳಿತಾತ್ಮಕ ಅಧಿಕಾರಗಳನ್ನು ಹೊಂದಿರ್ತಾರೆ. ಅವು ಅಂತ ಅವುಗಳೆಂದರೆ ಸಂಸದೀಯ ಕಾರ್ಯಾಲಯದ ಮೇಲೆ ನಿಯಂತ್ರಣ, ಸದನದಲ್ಲಿನ ಸಾರ್ವಜನಿಕರು ಮತ್ತು ಪತ್ರಕರ್ತರ ಗ್ಯಾಲರಿಯ ಮೇಲೆ ನಿಯಂತ್ರಣ, ಸದಸ್ಯರಿಗಿರುವ ಸೌಲಭ್ಯ ಮತ್ತು ಸವಲತ್ತುಗಳನ್ನು ಒದಗಿಸುವುದು, ಸದನದಲ್ಲಿ ಸದಸ್ಯರಿಗೆ ಕೂರಲು ಆಸನದ ವ್ಯವಸ್ಥೆಯನ್ನು ಮಾಡುವಂಥದ್ದು. ಈಗ ಕಾರ್ಯಕಲಾಪ ಎಲ್ಲ ಇದ್ದಾಗ ಅದನ್ನು ದಾಖಲಾತಿಗಳನ್ನು ದಾಖಲಾತಿಗಳೆಲ್ಲ ಇರ್ತದಲ್ವ, ಅದನ್ನೆಲ್ಲ ರಕ್ಷಿಸಬೇಕು. ಸದಸ್ಯರು ಸಿಬ್ಬಂದಿ ಮತ್ತು ಸದನದ ಆಸ್ತಿಯ ರಕ್ಷಣೆ ಮಾಡುವಂಥದ್ದು, ಸದಸ್ಯರ ರಾಜೀನಾಮೆಯನ್ನು ಪರಿಶೀಲಿಸಿ ಅದನ್ನು ಸ್ವೀಕರಿಸುವುದು ಅಥವಾ ಕೆಲವೊಮ್ಮೆ ತಿರಸ್ಕರಿಸ್ತಾರೆ. ಸದನದ ಸಮಿತಿಗಳು ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುವುದು, ಇವೇ ಮೊದಲಾದಂತಹ ಅನೇಕ ಆಡಳಿತಾತ್ಮಕ ಕಾರ್ಯಗಳನ್ನು ಸ್ಪೀಕರ್ ಅವರು ನಿರ್ವಹಿಸುವರು. ಇನ್ನು ನಾಲ್ಕನೇ ಪಾಯಿಂಟ್ನಲ್ಲಿ ವಿಶೇಷ ಅಥವಾ ಇತರೆ ಅಧಿಕಾರಗಳು. ಸ್ಪೀಕರ್ ಅವರು ಒಂದು ಮೇ ಎಲ್ಲ ಅಧಿಕಾರವನ್ನು ಅಂದರೆ ನಿಯಂತ್ರಣ ಮಾಡ್ತಾರೆ, ಮೇಲ್ವಿಚಾರಣೆ ಮಾಡ್ತಾರೆ, ಆಡಳಿತ ಮಾಡ್ತಾರೆ. ಈ ಮೂರು ವಿಧದ ಅಧಿಕಾರಗಳ ಜೊತೆಗೆ ಕೆಲವು ವಿಶೇಷ ಅಥವಾ ಇತರೆ ಅಧಿಕಾರಗಳನ್ನು ಕೂಡ ಮಾಡ್ತಾರೆ. ಏನದು ಅವುಗಳಂತ ಹೇಳಿದರೆ, ಸದನದಿಂದ ಒಪ್ಪಿಗೆ ಪಡೆದ ಮಸೂದೆಗೆ ಸರ್ಟಿಫಿಕೇಟ್ ನೀಡುವುದು, ಮಸೂದೆಗಳು ಹಣಕಾಸು ಮಸೂದೆಯೇ ಅಲ್ಲವೇ ಎಂದು ತೀರ್ಮಾನಿಸುವುದು, ಸಂಸತ್ತಿನ ಜಂಟಿ ಅಧಿವೇಶನದ ಅಧ್ಯಕ್ಷತೆ ವಹಿಸುವುದು, ಸಂಸದೀಯ ನಿಯೋಗಕ್ಕೆ ಸದಸ್ಯರನ್ನು ನಾಮಕರಣ ಮಾಡುವುದು, ಸದನದ ಅವಧಿ ಮುಗಿಯುವಾಗ ಸಮಾರೋಪ ಭಾಷಣ ಮಾಡುವುದು, ಸದನದಿಂದ ಒಪ್ಪಿಗೆ ಪಡೆದಂತಹ ಮಸೂದೆಯಲ್ಲಿ ತಪ್ಪುಗಳಿದ್ದರೆ ಸರಿಪಡಿಸುವುದು, ಇವೇ ಮೊದಲಾದಂತಹ ಅನೇಕ ಅಧಿಕಾರಗಳನ್ನು ಸ್ಪೀಕರ್ ಅವರು ಚಲಾಯಿಸ್ತಾರೆ. ಹೀಗೆ ಸ್ಪೀಕರ್ ಅವರು ಅನೇಕ ಅಧಿಕಾರಗಳನ್ನು ಹೊಂದಿರುವವರು. ಆದರೆ ಆ ಅಧಿಕಾರಗಳನ್ನು ಚಲಾಯಿಸುವಲ್ಲಿ ಸ್ಪೀಕರ್ ಆಗಿರುವ ವ್ಯಕ್ತಿಯ ವೈಯಕ್ತಿಕ ಪ್ರತಿಭೆ ಮತ್ತು ವ್ಯಕ್ತಿತ್ವವನ್ನು ಆಧರಿಸಿಕೊಂಡಿರ್ತದೆ. ಇನ್ನು ಸ್ಪೀಕರ್ ಅವರ ಪಾತ್ರ ಏನು? ಸಂಸದೀಯ ಸರಕಾರ ಪದ್ಧತಿಯಲ್ಲಿ ಸ್ಪೀಕರ್ ಅವರಿಗೆ ಪ್ರಮುಖ ಸ್ಥಾನವಿದೆ. ಸದನದಲ್ಲಿ ಇವರಿಗೆ ಪ್ರಧಾನಿಯ ನಂತರ ಸ್ಥಾನ ಇರುವಂಥದ್ದು. ಸ್ಪೀಕರ್ ಅವರನ್ನು ಸದನದ ಪ್ರಥಮ ಸದಸ್ಯನೆಂದು ಪರಿಗಣಿಸಲಾಗಿದೆ. ಇವರು ಎಲ್ಲ ರಾಷ್ಟ್ರೀಯ ಕಾರ್ಯಗಳಲ್ಲಿ ಲೋಕಸಭೆಯ ಪ್ರತಿನಿಧಿಸುತ್ತಾರೆ. ಅದಾಗಿ ಬ್ರಿಟನ್ನ ಸಾಮಾನ್ಯ ಸ್ಪ ಸಭೆಯ ಸ್ಪೀಕರ್ ಅವರಿಗೆ ಇರುವಂತಹ ಗೌರವ ಮತ್ತು ಸ್ಥಾನಮಾನವನ್ನು ಭಾರತದ ಸ್ಪೀಕರ್ ಅವರು ಹೊಂದಿಲ್ಲ. ಇದಕ್ಕೆ ಕಾರಣ ಬ್ರಿಟನ್ನಿನಲ್ಲಿರುವ ಸಂಪ್ರದಾಯವನ್ನು, ಅಂದರೆ ಸ್ಪೀಕರ್ ಆಗಿ ನೇಮಕಗೊಂಡ ನಂತರ ಅವನು ತನ್ನ ಪಕ್ಷಕ್ಕೆ ರಾಜೀನಾಮೆ ಅವರು ತಮ್ಮ ಪಕ್ಷಕ್ಕೆ ರಾಜೀನಾಮೆ ನೀಡಿ ಪಕ್ಷಾತೀತನಾಗಬೇಕು. ಆದರೆ ನನ್ನ ನಮ್ಮಲ್ಲಿ ಈ ರೀತಿಯ ಸಂಪ್ರದಾಯ ಇಲ್ಲ. ಇದರಿಂದ ಸ್ಪೀಕರ್ ಪಕ್ಷದ ಹಿಡಿತದಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ. ಇದರಿಂದಾಗಿ ಅನೇಕ ಸಂದರ್ಭಗಳಲ್ಲಿ ಸ್ಪೀಕರ್ ಅವರನ್ನು ಪದಚ್ಯುತಗೊಳಿಸಲು ಪದಚ್ಯುತಗೊಳಿಸಲು ಯತ್ನಿಸುವಂಥದ್ದು, ಅಥವಾ ಕೆಲವು ಸದಸ್ಯರು ಅಸಭ್ಯವಾಗಿ ವರ್ತಿಸಿದರೆ ಆಗ ಏನು ಮಾಡಬೇಕು, ಆ ಒಂದು ಪ್ರಕರಣಗಳು ನಡೆಯಲು ಅವಕಾಶವಾಗಿರುವಂಥದ್ದು. ವಾಸ್ತವವಾಗಿ ಸ್ಪೀಕರ್ ಅವರು ಆಡಳಿತ ರೂಢ ಪಕ್ಷದ ನಾಯಕರ ಹಿಡಿತಕ್ಕೊಳಪಟ್ಟ ಕಾರ್ಯನಿರ್ವಹಿಸುವಂಥದ್ದಾಗಿದೆ. ಇನ್ನು ಸ್ಪೀಕರ್ ಅವರ ಪಾತ್ರದ ಬಗ್ಗೆ ನೆಹರು ಅವರು ಮಹತ್ವದ ಹೇಳಿಕೆಯನ್ನು ನೀಡಿದ್ದಾರೆ. ಸ್ಪೀಕರ್ ಅವರು ರಾಷ್ಟ್ರದ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರತೀಕ. ಏಕೆಂದರೆ ಇವರು ಸದನವನ್ನು ಪ್ರತಿನಿಧಿಸಿದರೆ ಸದನವು ದೇಶವನ್ನು ಪ್ರತಿನಿಧಿಸ್ತದೆ. ಆದ್ದರಿಂದ ಈ ಒಂದು ಸ್ಪೀಕರ್ ಹುದ್ದೆ ಅರ್ಹ ಮತ್ತು ನಿಷ್ಪಕ್ಷಪಾತ ಮತ್ತು ಸ್ವತಂತ್ರ ಸ್ಥಾನಮಾನವನ್ನು ನೀಡಬೇಕು ಎಂದು ಹೇಳಿದ್ದಾರೆ. ಆದರೆ ಅವರ ಅನುಷ್ಠಾನ ಸಾಧ್ಯವೇ ಆಗಿಲ್ಲ. ಬರ್ಬರ್ತಾ ಈ ಒಂದು ಹುದ್ದೆಯ ಘನತೆ, ಗೌರವ ಕಡಿಮೆ ಆಗ್ತಲೇ ಇದೆ. ಏಕೆಂದರೆ ಪಕ್ಷ ರಾಜಕೀಯ ಮತ್ತು ಪಕ್ಷದ ಪ್ರಭಾವದಿಂದಾಗಿ ಸ್ಪೀಕರ್ ಅವರು ಸದನದ ಅಧಿವೇಶನವನ್ನು ಮತ್ತು ನಡವಳಿಕೆಯನ್ನು ಆಡಳಿತ ರೂಢ ಪಕ್ಷದ ಅವಶ್ಯಕತೆಗೆ ತಕ್ಕಂತೆ ನಿರ್ವಹಿಸುವಂಥದ್ದಾಗಿದೆ. ಇದರಿಂದಾಗಿ ಅನೇಕ ಸ್ಪೀಕರ್ ಅವರು ತಮ್ಮ ಅಧಿಕಾರ ದುರುಪಯೋಗಪಡಿಸಿಕೊಂಡಿರುವುದಕ್ಕೆ ಟೀಕೆಗೊಳಗಾಗಿರುವುದು ಇಲ್ಲದೆ ಸ್ಪೀಕರ್ ಹುದ್ದೆಯನ್ನು ಬಿಟ್ಟು ನಂತರ ಕೆಲವರು ಪಕ್ಷ ರಾಜಕೀಯರಣದಲ್ಲಿ ಸೇರಿ ಮಂತ್ರಿಯಾಗಿ, ರಾಜ್ಯಪಾಲರಾಗಿ ಇತರೆ ಹುದ್ದೆಗಳನ್ನು ಪಡೆದಿರುವರು. ಇದುವರೆಗೆ ಸ್ಪೀಕರ್ ಅವರಿಗೆ ಕಾರ್ಯನಿರ್ವಹಿಸುವವರಲ್ಲಿ ಕೆಲವೇ ಕೆಲವರು ಮಾತ್ರ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವಿಷ್ಟು ನಮ್ಮ ಲೋಕಸಭಾಧ್ಯಕ್ಷರು ಸ್ಪೀಕರ್ ಅವರ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಕಂಡುಬರುವಂತಹ ವಿಚಾರಗಳು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಾವು ಓದಬೇಕಾಗಿರುವಂತಹ ಮುಖ್ಯವಾದಂತಹ ಒಂದು ಪ್ರಶ್ನೆ ಅಂತ ಹೇಳಿದರೆ, ಇದರಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವ. ಧನ್ಯವಾದಗಳು.